ರಾಜ್ಯಸಭೆಯಲ್ಲಿ ಇಂದು ದೆಹಲಿ ರಾಷ್ಟ್ರ ರಾಜಧಾನಿ ಪ್ರದೇಶ ಕಾನೂನುಗಳ ಎರಡನೇ ತಿದ್ದುಪಡಿ ಮಸೂದೆಯನ್ನು ಅಂಗೀಕರಿಸಲಾಯಿತು. ಮಸೂದೆ ಮಂಡಿಸಿ ಮಾತನಾಡಿದ ವಸತಿ ಮತ್ತು ನಗರಾಭಿವೃದ್ಧಿ ಸಚಿವ ಹರ್ದೀಪ್ ಸಿಂಗ್ ಪುರಿ, ಐತಿಹಾಸಿಕ ದೆಹಲಿಯಲ್ಲಿ ಜನಸಂಖ್ಯೆಗೆ ತಕ್ಕಂತೆ ಭೌಗೋಳಿಕ ಪ್ರದೇಶ ಇಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಏಳು ಲಕ್ಷವಿದ್ದ ಜನಸಂಖ್ಯೆ ಇದೀಗ ಎರಡೂವರೆ ಕೋಟಿಗೆ ಹೆಚ್ಚಿದೆ. ಇದರಿಂದ ವಸತಿ ಸೇರಿದಂತೆ ಅನೇಕ ಸಮಸ್ಯೆಗಳನ್ನು ಎದುರಿಸಲಾಗುತ್ತಿದೆ. ತಿದ್ದುಪಡಿ ಮಸೂದೆಯು ಈ ಸಮಸ್ಯೆಗಳ ಪರಿಹಾರಕ್ಕೆ ಪೂರಕವಾಗಲಿದೆ ಎಂದರು.
And in the beginning of twenty twenty, we were facing the pandemic. And in the pandemic, for twenty twenty and twenty-one, virtually no ground level work could be done. So today, if we have, we have registered four thousand, I think to, in order to complete the process, we have to register another four lakhs. I apologize, because there are about forty lakh people living in these unauthorized colonies. And if an average household has four, then we have to register about eight to ten lakh households. We've already done four lakhs. We need to do more, and we need to expedite the transition.
Laws Special Provisions Second Amendment Bill two thousand twenty-three as passed by Lok Sabha be taken into consideration.
ನಂತರ ಮಸೂದೆಯನ್ನು ಅಂಗೀಕರಿಸಲಾಯಿತು.
Those in favor will please say aye. Those against will please say no. I think the ayes have it, the ayes have it, the ayes have it, the motion is adopted.
I strongly condemn this.
ಸಂಸದೀಯ ವ್ಯವಹಾರಗಳ ಸಚಿವ ಪ್ರಲ್ಹಾದ್ ಜೋಶಿ, ಸಂಸತ್ನ ಆವರಣದಲ್ಲಿ ಕೆಲ ಹಿರಿಯ ನಾಗರಿಕರ ವರ್ತನೆ ಖಂಡನೀಯ. ಟಿಎಂಸಿ ಸಂಸದ ಕಲ್ಯಾಣ್ ಬ್ಯಾನರ್ಜಿ ರಾಜ್ಯಸಭಾ ಸಭಾಪತಿ ಮತ್ತು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರನ್ನು ಮಿಮಿಕ್ರಿ ಮಾಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ನ ಹಿರಿಯ ನಾಯಕರು ಉತ್ತೇಜಿಸಿದ್ದಾರೆ. ಆರಂಭದಿಂದಲೂ ಕಾಂಗ್ರೆಸ್ ಪಕ್ಷ ಬುಡಕಟ್ಟು ಸಮುದಾಯದಿಂದ ಬಂದ ರಾಷ್ಟ್ರಪತಿಯವರನ್ನು ಅಪಮಾನಿಸುತ್ತಿದೆ. ಮಿಮಿಕ್ರಿ ಮಾಡಿರುವ ಸದಸ್ಯರು ಸದನದಲ್ಲಿ ಕ್ಷಮೆ ಕೋರಬೇಕು ಎಂದರು.
इन लोगों का attitude toward the Vice President, who is also esteemed chairman of this house, this is what is in the most insulting and derogative manner they have behaved in the premises of this house, sir. I strongly condemn this. Entire country is watching, sir. Entire country is watching and entire country, they are condemning this attitude. I strongly once again condemn this, sir.
ಇದಕ್ಕೂ ಮುನ್ನ ಭದ್ರತಾಲೋಪ ಮತ್ತು ವಿರೋಧ ಪಕ್ಷಗಳ ಸದಸ್ಯರ ಅಮಾನತು ವಿರೋಧಿಸಿ ಪ್ರತಿಪಕ್ಷಗಳ ಸದಸ್ಯರು ಗದ್ದಲ ಉಂಟುಮಾಡಿದ್ದರಿಂದ ಕಲಾಪವನ್ನು ಹಲವು ಬಾರಿ ಮುಂದೂಡಲಾಯಿತು. ಬೆಳಗ್ಗೆ ಸದನ ಸಮಾವೇಶಗೊಳ್ಳುತ್ತಿದ್ದಂತೆ ವಿವಿಧ ಇಲಾಖೆಗಳು ಮತ್ತು ಇಲಾಖೆಗಳಿಗೆ ಸಂಬಂಧಿಸಿದ ಸಂಸದೀಯ ಸಮಿತಿಗಳ ವರದಿ ಮತ್ತು ಪತ್ರಗಳನ್ನು ಮಂಡಿಸಲಾಯಿತು. ಈ ಮಧ್ಯೆ ಕಾಂಗ್ರೆಸ್ ಮತ್ತು ವಿರೋಧ ಪಕ್ಷಗಳ ಸದಸ್ಯರು ಘೋಷಣೆಗಳನ್ನು ಕೂಗುತ್ತಾ ಕಲಾಪಕ್ಕೆ ಅಡ್ಡಿಪಡಿಸಿದರು. ಪ್ರತಿಭಟನಾ ನಿರತ ಸದಸ್ಯರನ್ನು ಸಭಾಪತಿ ಜಗದೀಪ್ ಧನ್ಕರ್ ಸಮಾಧಾನಪಡಿಸಲು ಯತ್ನಿಸಿದರಾದರೂ ಗದ್ದಲ ಮುಂದುವರೆದಿದ್ದರಿಂದ ಕಲಾಪವನ್ನು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮುಂದೂಡಲಾಯಿತು. ಬಳಿಕ ಸದನ ಸೇರಿದಾಗ ಇದೇ ಪರಿಸ್ಥಿತಿ ಮುಂದುವರೆದಿದ್ದರಿಂದ ಕಲಾಪವನ್ನು ಮಧ್ಯಾಹ್ನ ಎರಡು ಗಂಟೆಗೆ ಮುಂದೂಡಿದರು. ಮತ್ತೆ ಎರಡು ಗಂಟೆಗೆ, ಬಳಿಕ ಮೂರು ಗಂಟೆಗೆ, ಆನಂತರ ಐದು ಗಂಟೆಗೆ ಕಲಾಪವನ್ನು ಮುಂದೂಡಲಾಗಿತ್ತು.
Digvijay Singh ji, the House will meet.